ಈ ಪ್ರದೇಶದಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚಿನ ಮನೆಗಳಿವೆ. ವಿದ್ಯಾರ್ಥಿಗಳು ಶಾಲೆಗೆ ಹೋಗುವಾಗ ಮಳೆ ಬಂದರೆ ರಸ್ತೆಯ ಮೇಲೆ ಹರಿಯುವ ನೀರು ಮೊಣಕಾಲಿನವರೆಗೂ ಬರುತ್ತದೆ. ಹೀಗಾಗಿ ಸ್ಥಳೀಯ ನಿವಾಸಿಗಳು ಮಳೆ ಬಂದಾಗ ಜೀವ ಕೈಯಲ್ಲಿ ಹಿಡಿದು ತಿರುಗಬೇಕಾದ ಪರಿಸ್ಥಿತಿ ಎದುರಾಗಿದೆ. ಭಟ್ಕಳ ತಾಲೂಕಿನ ಪುರವರ್ಗದ ಕೀರ್ತಿನಗರದಲ್ಲಿ ಹಿಂದಿನ ವರ್ಷ ಮಳೆಗಾಲದ ಸಂದರ್ಭದಲ್ಲಿ ಗುಡ್ಡ ಕುಸಿತದ ಪರಿಣಾಮವಾಗಿ ಗಟಾರ ಭಾಗಶಃ ಮುಚ್ಚಿ ಹೋಗಿದ್ದು, ರಸ್ತೆಯ ಮೇಲೆ ಹರಿಯುವ ನೀರಿನಿಂದಾಗಿ ಸ್ಥಳೀಯ ನಿವಾಸಿಗಳು ಮಳೆ ಬಂದಾಗ ಜೀವ ಕೈಯಲ್ಲಿ ಹಿಡಿದು ತಿರುಗಬೇಕಾದ ಪರಿಸ್ಥಿತಿ ಎದುರಾಗಿದೆ. ಯಲ್ವಡಿ ಕವೂರು ಪಂಚಾಯತ್ ವ್ಯಾಪ್ತಿಗೆ ಬರುವ ಈ ಪ್ರದೇಶದಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚಿನ ಮನೆಗಳಿದ್ದು, ವಿದ್ಯಾರ್ಥಿಗಳು ಶಾಲೆಗೆ ಹೋಗುವಾಗ ಮಳೆ ಬಂದರೆ ರಸ್ತೆಯ ಮೇಲೆ ಹರಿಯುವ ನೀರು ಮೊಣಕಾಲಿನವರೆಗೂ ಚಿಮ್ಮುವುದರಿಂದ ಭವಿಷ್ಯದಲ್ಲಿ ಅಪಾಯ ಸಂಭವಿಸುವ ಸಾಧ್ಯತೆಯನ್ನ ತಳ್ಳಿಹಾಕುವಂತಿಲ್ಲ ಎಂಬುದು ಸ್ಥಳೀಯರ ಅಭಿಪ್ರಾಯವಾಗಿದೆ.
ಇದು ಕೀರ್ತಿನಗರ ಯಲ್ವಡಿ ಕೌರ್ ಗ್ರಾಮ ಪಂಚಾಯಿತಿ ಪೂರ್ವರ್ಗ ಕೀರ್ತಿನಗರ ಭಾಗಕ್ಕೆ ಬರ್ತದೆ. ಇಲ್ಲಿ ಪ್ರತಿ ವರ್ಷವೂ ಕೂಡ ಗುಡ್ಡಿ ಕುಸಿತ ಆಗ್ತದೆ. ಅದರಿಂದ ಮಳೆಗಾಲದಲ್ಲಿ ಬರದ ಬರುವಂಥ ನೀರು ಸರಿಯಾಗಿ ಹರಿದೋಗ್ಲಿಕ್ಕೆ ವ್ಯವಸ್ಥೆ ಇರುವುದಿಲ್ಲ. ಅದ್ರ ಮಧ್ಯೆ ಗುಡ್ಡ ಕುಸಿತನೂ ಆಗ್ತದೆ. ಚರಂಡಿ ಕೂಡ ನಿರ್ಮಾಣ ಆಗಲಿಲ್ಲ. ಇಲ್ಲಿ ಗುಡ್ಡ ಕುಸಿತದಿಂದಾಗಿ ತುಂಬಿರುವಂಥ ಮಣ್ಣನ್ನು ಕೂಡ ಅಧಿಕಾರಿಗಳು ತೆರವುಗೊಳಿಸ್ತಿಲ್ಲ. ಫಾರೆಸ್ಟ್ ಇಲಾಖೆಗೆ ಗಮನಕ್ಕೆ ತಂದಿದ್ದೇವೆ, ಹಾಗೆ ಯಲ್ವಡಿ ಕೌರ್ ಗ್ರಾಮ ಪಂಚಾಯತಿ ಗಮನಕ್ಕೆ ತಂದಿದ್ದೇವೆ. ಈ ಸಾಲ ಈಗಾಗಲೇ ಮೂರು ವರ್ಷದಿಂದನೂ ಕೂಡ ನಾವು ಮನವಿ ಕೊಡ್ತಾ ಬಂದಿದ್ದೇವೆ. ಹೀಗಿದೆ ಗ್ರಾಮದಲ್ಲಿ ನಮ್ಮ ಮಣ್ಣನ್ನು ತೆರವುಗೊಳಿಸಿ ನೀರು ಸರಾಗವಾಗಿ ಹೋಗುವಾಗ ಮಾಡಿ ಅಂತ. ಅದ್ರ ಬಗ್ಗೆನೂ ಇತ್ತಾಗತ್ತೆ. ನಿನ್ನೆ ಬಂದಂಥ ಅಧಿಕಾರಿಗಳು ಹೇಳಿದಾರಂತೆ, ನಮ್ಮ ಕೆಲಸ ಅಲ್ಲ ಅದು, ನೀವು ಫಾರೆಸ್ಟ್ ಇಲಾಖೆಗೆ ತಿಳಿಸಬೇಕು ಅಂತೇಳಿ. ಫಾರೆಸ್ಟ್ ಇಲಾಖೆ ಅಂತ ಅದು ಸಂರಕ್ಷಣೆ ಮಾಡಲಿಕ್ಕೆ ಇರುವುದು, ಹಾಗಂತ ಈ ಗ್ರಾ ಇಲಾಖೆಯವರು ಇಲಾಖೆಯವ್ರ ಹತ್ರ ಮಾತಾಡಿ ಮಾಡಬೇಕಾಗಿರೋದು ಇದು. ಇದು ಇವ್ರು ನಮ್ಮ ಅಲ್ಲ, ಅಲ್ಲಿ ಅಲ್ಲಿ ಅವ್ರ ಹತ್ರ ಹೇಳಿ ಇವ್ರ ಹತ್ರ ಹೇಳಿ ಅಂದರೆ ನಮ್ಮ ಗುಮ್ಮನ್ನು ತೋರಿಸ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ನೀರು ಮಧ್ಯ ರಸ್ತೆ ಬ ಮಧ್ಯ ಭಾಗದಲ್ಲಿ ಹರಿದು ಹೋಗ್ತದೆ. ಶಾಲೆ ಮಕ್ಕಳು ಹೋಗ್ಲಿಕ್ಕೆ ತೊಂದರೆ. ಇಡೀ ಗುಡ್ಡದಿಂದ ಬರುವಂಥ ನೀರಿದು. ಆ ಶಾಲೆ ಮಕ್ಕಳು ಬರುವಾಗ ಇಷ್ಟು ಎದೆ ಹತ್ರಕ್ಕೆ ನೀರು ಹಾರ್ತದೆ. ಏನಾದರೂ ಅನಾಹುತಗಳಾದರೆ ಇದಕ್ಕೆ ಹೊಣೆ ಯಾರು? ಅಧಿಕಾರಿಗಳ ಗಮನಕ್ಕೆ ತಂದರೆ ಅಧಿಕಾರಿಗಳು ಇದನ್ನು ಇದ್ರ ಬಗ್ಗೆ ಗಮನ ಹರಿಸುವುದಿಲ್ಲ. ಹಾಗಾದರೆ ಈ ನಮ್ಮ ಗ್ರಾಮವನ್ನು ಕಡೆಗಣಿಸಿದಂತ ಆಗ್ತಾ ಉಂಟು ಇಲ್ಲಿ ಪರಿಸ್ಥಿತಿ.
ಹಿಂದಿನ ವರ್ಷ ಗುಡ್ಡ ಕುಸಿತದ ಮಣ್ಣನ್ನ ಇಲ್ಲಿಯವರೆಗೂ ತೆರವುಗೊಳಿಸದೆ ಹಾಗೆ ಬಿಟ್ಟಿದ್ದು, ಈಗಲೂ ಕೂಡ ಗುಡ್ಡ ಅಲ್ಲಲ್ಲಿ ಬಿರುಕು ಬಿಟ್ಟ ಪರಿಸ್ಥಿತಿಯಲ್ಲಿದೆ. ಸ್ಥಳೀಯರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಒಟ್ಟಿನಲ್ಲಿ ಇತ್ತೀಚೆಗೆ ಮಣ್ಣಿನ ಸವಕಳಿಯ ಕಾರಣಕ್ಕೆ ಗುಡ್ಡ ಕುಸಿತದಂತಹ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಇಂತಹ ಆಯಕಟ್ಟಿನ ಜಾಗಗಳಲ್ಲಿ ಪ್ರಥಮ ಆದ್ಯತೆಯ ಮೇಲೆ ಕಾಮಗಾರಿ ನಡೆಸಿ ಮುಂಬರುವ ಅಪಾಯದಿಂದ ಜನರನ್ನ ರಕ್ಷಿಸಬೇಕಾದದ್ದು ಸ್ಥಳೀಯ ಆಡಳಿತದ ಕರ್ತವ್ಯವಾಗಿದೆ. Vismaya news, Ishwara Naik, Bhatkal.